ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ಇದು TATA Ace ಕಳ್ಸ್ಕೊಡಿದ್ರಲ್ಲ ಗಾಡಿ?
ಹಾಂ, ಕೊಡಿ.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು 2018, 11 ತಿಂಗಳು ಆಗೈತೆ ರೀ.
18 11?
ಹಾಂ.
ಓನರ್ ಎಷ್ಟಾಗಿದ್ರಣ್ಣ?
Second owner.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಶೂರೆನ್ಸ್ ಮಾಡಿ ಸರ್, ಒಂದು ತಿಂಗಳು ಆತು ರೀ. ಪಾಸಿಂಗ್ ಫ್ರೆಶ್ ಮಾಡಿಕೊಡ್ತೀನಿ ರೀ. ಹಿಂದಿನ ಟೈರ್ 50% ಬಟನ್ ಅದಾವೆ, ಮುಂದಿಂದು 80% ಅದಾವೆ ರೀ.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಲೋನ್ 1.80 ಐತೆ ಸರ್.
1.80 ಲೋನ್ ಐತೆ?
ಹಾಂ.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ ಅದು?
ಕ್ಲಿಯರ್ ಮಾಡಿಕೊಡ್ತೀವಿ ಸರ್. ಕಂಟಿನ್ಯೂ ಮಾಡಂದ್ರೆ 1.60 ಕೈಯಾಗ ಕೊಡಿದ್ರಿ. ಕಂಟಿನ್ಯೂ ಕೊಡ್ತೀನಿ ರೀ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
10,000 ಬರ್ತದೆ ಸರ್.
10,000 ಬರುತ್ತೆ.
ಹಾಂ ಸರ್.
ಇನ್ನು ಎಷ್ಟು ಕಂತು ಬಾಕಿ ಇದೆ?
18 ರೀ.
ಇನ್ನು 18 ಕಂತು ಬಾಕಿ ಐತೆ.
ಹ್ಞೂ, ಕ್ಲಿಯರ್ ಮಾಡಿಕೊಡು ಅಂದ್ರೆ 3.30 ಹಿಡಿತೀನಿ ರೀ.
3.30 ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕಂಟಿನ್ಯೂ ಬೇಕಾದ್ರೆ 1.60 ಕಾಯಿ ಹೇಳೀನಿ ರೀ. 1.80 ಲೋನ್ ಐತಿ. ಮುಂದೆ ಬಂದ್ರೆ ಕಮ್ಮಿ ಹೆಚ್ಚು ಮಾಡಿ ಕೊಡ್ತೀನಿ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2018.
2015?
18.
18 ಮಾಡಲ್. ಪೆಟ್ರೋಲ್?
11 ತಿಂಗಳು. ಓ.
ಪೆಟ್ರೋಲ್ ಡೀಸೆಲ್ ಗಾಡಿ?
Diesel, diesel sir.
Diesel ಗಾಡಿ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ ಗಾಡಿಗೆ?
ಸೌಂಡ್ ಸಿಸ್ಟಮ್ ಐತಿ ಸರ್, ಒಳಗೆ ಕೋಚಿಂಗ್ ಮಾಡೀವಿ ರೀ.
ಬಂಪರ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಬಂಪರ್ ಐತೆ ಸರ್ ಮುಂದೆ. ಹಿಂದೆ ಬಾಡಿ ಕಲರ್ ಮಾಡಿದ್ದು ಸರ್. ಇನ್ಶೂರೆನ್ಸ್ ಮಾಡಾಕ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹತ್ನಿ ಸರ್.
ಹತ್ನಿ?
ಹ್ಞೂ.
ಅಲ್ಲೇ ಲೋಕಲ್?
ಹಾಂ, ಹತ್ನಿ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
3.60 ಹೇಳ್ತೀವಿ ಸರ್.
3.60, ಲೋನ್ ಕ್ಲಿಯರಿಂಗು?
ಹಾಂ, ಕ್ಲಿಯರ್ ಮಾಡಿ ಕೊಡಾಕ ಸರ್ 3.30 ಹಿಡಿತೀನಿ ಫೈನಲ್ ರೀ. ಮತ್ತು ಲೋನ್ ಅವ್ರು ಕಂಟಿನ್ಯೂ ಮಾಡ್ತಾರೆ ಅಂದ್ರೆ 1.80 ಲೋನ್ ಐತಿ, ಕೈಯಾಗ 1.60 ಕುಡಿದ್ರಿ, ಅವ್ರು ಲೋನ್ ತುಂಬಿದ್ರಿ ಉಳ್ಕಿದ್ದು.
ಈಗ ಲೋನ್ ಕ್ಲಿಯರ್ ಮಾಡೋಕ್ಕೆ 3.30 ಫೈನಲ್ಲ?
ಹಾಂ, 3.30.
3.30 ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್. ಅದ್ರಾಗ ಏನು ರೀ, ಹೆಚ್ಚು ಕಮ್ಮಿ ಒಂದು 10-15 ಸಾವಿರ ಕಮ್ಮಿ ಜಾಸ್ತಿ ಆಗ್ತದೆ ರೀ. ಫಿಕ್ಸ್ ಏನು ಹಿಡಿಯಂಗಿಲ್ಲ ರೀ. ಪಾರ್ಟಿ ಮುಂದೆ ಬತ್ತಂದ್ರೆ ಕಮ್ಮಿ ಜಾಸ್ತಿ ಮಾಡಿ ಕೊಡ್ತೀನಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.
Video ಕಳಿಸ್ರಿ ವಾಟ್ಸಪ್ಗೆ.